ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಒಂದು ಚಿಕ್ಕದ ಒಂದು ಈಸಿಯಾಗಿ ಒಂದು ಏನಪ್ಪ ದಂಟಿನ soppina huli ಮಾಡೋಣ. ನೋಡಿ, ಸೊಪ್ಪೆಲ್ಲ ಕ್ಲೀನಾಗಿ ತೊಳೆದು ಕೋಕಿಲ ಕಟ್ ಮಾಡ್ಕೋತಾ ಇದ್ದಾಳೆ. ಸೊ ಸೊಪ್ಪಲ್ಲಿ ನೋಡಿ ಈ ಥರ ಈ ಥರ ಕಡ್ಡಿಗಳು ಎಳೆದಾಗಿದ್ದರೆ ಹಾಕೊಳ್ಳಿ, ಫೈಬರ್ ಜಾಸ್ತಿ ಇರುತ್ತೆ ಅದರಲ್ಲಿ.
ಹಾಯ್ ಹಲೋ ಫ್ರೆಂಡ್ಸ್, ಈ ಥರ ಕಡ್ಡಿಗಳು ಫೈಬರ್ ಜಾಸ್ತಿ
ಸೊ ನೋಡಿ, ಇದು ಎಲ್ಲ ಕ್ಲೀನಾಗಿ ತೊಳೆದು ಈಗ ಕಟ್ ಮಾಡ್ಕೋತಾ ಇದ್ದಾಳೆ ಫ್ರೆಂಡ್ಸ್.
ಕಟ್ ಮಾಡ್ಕೊತಿದ್ದಾನೆ.
ಕಡ್ಡಿಗಳು ಎಳೆದಾಗಿದ್ದರೆ ಹಾಕೊಳ್ಳಿ, ತುಂಬ ಒಳ್ಳೆಯದು.
ಹಲೋ ಫ್ರೆಂಡ್ಸ್,
ಸೊ ನೆಕ್ಸ್ಟು ನಾನು ತೋರಿಸ್ತೀನಿ ಹೆಂಗೆ ಮಾಡೋದು ಅಂತ.
ಒಂದೇ ಸಾಕಾ?
ಮುಸ್ತಫಾ ಮುಸ್ತಫಾ
ನೋಡಿ ಫ್ರೆಂಡ್ಸ್, ಅದು ಸೊಪ್ಪೆಲ್ಲ ತೊಳೆದು ನೋಡಿ ಇದರಲ್ಲಿ ಮುಕ್ಕಾಲು ಲೋಟ ಬೇಳೆ ಹಾಕೋತಾ ಇರೋದು, ಅದಕ್ಕೆ ಹಾಕೋತೀವಿ.
ನೋಡಿ ಅವನೇ
ನೋಡಿ ಫ್ರೆಂಡ್ಸ್, ಬೇಳೆನೂ ಇದಕ್ಕೆ ಹಾಕೊಂಬಿಟ್ವಿ.
ಇಲ್ಲ ಅಂತ ಇಲ್ಲ ಅವನೇ.
ಸೊಪ್ಪು, ಈರುಳ್ಳಿ, ತೊಗರಿಬೇಳೆ ಎಲ್ಲ ಒಟ್ಟಿಗೆ ಹಾಕಿ ಇವಾಗ ಕೂಗಿಸ್ಕೊಂಡ್ಬಿಡ್ತೀವಿ. ಟೊಮೊಟೊ ಗಿಮೊಟೊ ಏನು ಹಾಕಲ್ಲ, ಬರೀ ಸೊಪ್ಪು, ದಂಟಿನ ಸೊಪ್ಪು, ಈರುಳ್ಳಿ, ತೊಗರಿಬೇಳೆ ಅಷ್ಟೇ,
ಟೊಮಾಟೊ ಸೊಪ್ಪು ದಂತಿ ಈರುಳ್ಳಿ ಕೊಬ್ಬರಿ ಕೊಬ್ಬರಕ್ಕೆ
ಒಂದು ಸ್ವಲ್ಪ ಅರಿಶಿನ.
ಒಂದು ಸ್ವಲ್ಪ
ನೋಡಿ ಫ್ರೆಂಡ್ಸ್, ಎಲ್ಲ ಹಾಕಿ ಕುಕ್ಕರಲ್ಲಿ ಒಂದು ಮೂರು ಮೂರು ಕೂಗಿಸ್ಕೊಂಬಿಡ್ತೀವಿ. ಸೊಪ್ಪು ಬೇಳೆ ಎಲ್ಲ ನೀಟಾಗಿ ಬೆಂದೋಗಿರುತ್ತೆ.
ಒಂದು
ಇವಾಗ ಇದಕ್ಕೆ ಏನು ಖಾರ ಹಾಕಬೇಕು ಅಂತ ನೋಡೋಣ. ನೋಡಿ, ಇದಕ್ಕೆ ಖಾರ ಏನಂತ ಮಸಾಲೆ, ಒಂದು ಅರ್ಧ ಚಿಪ್ಪು ತೆಂಗಿನಕಾಯಿ. ತೆಂಗಿನಕಾಯಿ ಸಹ ಅರ್ಧ ಚಿಪ್ಪು ಅಂತಲೇ ಇಲ್ಲ, ಒಂದು ಸ್ವಲ್ಪ ಇದ್ರೂ ಪರವಾಗಿಲ್ಲ, ಬಟ್ ಕಾಯಿ ಚೆನ್ನಾಗಿರುತ್ತೆ ಹಾಕಿದ್ರೆ. ಅರ್ಧ ಚಿಪ್ಪು ತೆಂಗಿನಕಾಯಿ ಈ ಸ್ಪೂನಲ್ಲಿ ಈ ಸ್ಪೂನಲ್ಲಿ ಎರಡೂವರೆ ಸ್ಪೂನ್ ಖಾರದ ಪುಡಿ, ಹುಳಿ ಪುಡಿ ಅಂದರೆ ಮಾಮೂಲಿ ತರಕಾರಿ ಸಾಂಬಾರ್ಗೆ ಹಾಕ್ತೀವಲ್ಲ ಆ ಪುಡಿ ಇದು. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು, ಇಷ್ಟು ನೋಡಿ, ಒಂದಿಷ್ಟಪ್ಪ ಅಷ್ಟೇ, ಇನ್ನೇನು ಹಾಕಲ್ಲ ಸ್ನೇಹಿತರೆ ಇದಕ್ಕೆ. ಈ ಮೂ ಮೂರು ಅಷ್ಟೇ. ಇದನ್ನು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಹಾಕೋದಷ್ಟೆ. ಏನು ತುಂಬ ಸಿಂಪಲ್ ಸಾರು ಇದು, ತುಂಬ ಬೇಗ ಮಾಡ್ಕೋಬೋದು ಇದು. ತುಂಬಾ ruchi ಅಂದರೆ ಅಷ್ಟು ರುಚಿಯಾಗಿರುತ್ತೆ. ಬಟ್ ಏನಂದರೆ ಪೌಡರು ಪ್ಲೀಸ್, ನಾನು ಕ ಮಾಡಿದ್ದೀನಿ ಖಾರದ ಪುಡಿ, ಇದಕ್ಕೆ ಹುಳಿ ಪುಡಿ ಅಂತ ಮಾಡಿದ್ದೀನಿ, ಒಂದು ಹಾಕಿದ್ದೀನಿ, ನಂದು ಇದರಲ್ಲೇ ಇದೆ ನೋಡಿ, ಅದನ್ನು ಅದೇ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಬರುತ್ತೆ ಸಾರುಗಳೆಲ್ಲ. ಇದು ನೋಡಿ, ಕಾಯಿ ಅರ್ಧ ಚಿಪ್ಪು, ಚೂರು ಹುಣಸೆಹಣ್ಣು, ಇದು ಏನಪ್ಪ ಖಾರದ ಪುಡಿ, ಹುಳಿ ಪುಡಿ ಅಂದರೆ ಸಾಂಬಾರು ಪುಡಿ. ಟೊಮೊಟೊ ಗಿಮೊಟೊ ಏನೂ ಹಾಕಲ್ಲ ಫ್ರೆಂಡ್ಸ್ ನಾವು, ಬರೀ ಬೇಯೋಕ್ಕೆ ಬೇಳೆ, ಸೊಪ್ಪು, ಈರುಳ್ಳಿ ಅಷ್ಟೇ ಬೇಯಕ್ಕೆ ಹಾಕಿರೋದು. ಇನ್ನು ಇದಿಷ್ಟು ರುಬ್ಬಿ ಹಾಕ್ಬಿಡ್ತೀವಿ ಅಷ್ಟೇ, ತೋರಿಸ್ತೀನಿ ಆಮೇಲೆ. ನೋಡಿ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋತಾಳೆ ಕೋಕಿಲ. ಇವತ್ತು ಕೋಕಿಲನೇ ಸಾರು ಮಾಡ್ತಾಯಿದ್ದಾಳೆ. ಯಾಕೋ ಇವತ್ತು ಬೇಜಾರಾಯ್ತು ನಂಗೆ, ಮಾಡೋಕ್ಕಾಗೇ ಇಲ್ಲ. ಮಗುಗೆ ಇವತ್ತು ಸ್ಕೂಲಲ್ಲಿ
ನಾನು ಆರು ಗಂಟೆಗೆ ಎದ್ದೇಳ್ಬೇಕು.
ನೋಡಿ ಫ್ರೆಂಡ್ಸ್, ಕುಕ್ಕರ್ ಕೂಗ್ತಾ ಇದೆ ನೋಡಿ. ಈ ಕಡೆ ಒಂದು ಕಡೆ ಅನ್ನ ಆಗ್ತಾ ಇದೆ. ಮುಗಿದ್ರೆ ಆಯಿತು. ಇದಕ್ಕೆ ಖಾರ ಪ್ರೆಷರ್ ಹೋದ್ಮೇಲೆ ಖಾರ ಹಾಕಿ ಕುದಿಸ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಸಾರಾಗುತ್ತೆ. ಆ ಕಡೆ ಅನ್ನ ಆಗ್ತಾ ಇದೆ, ಫುಲ್ ಮುಗೀತು ನೋಡಿ. ಖಾರ ಹಿಂಗೆ ಗ್ರೈಂಡ್ ಮಾಡ್ಕೊಂಡಿದ್ದಾಳೆ ಕೋಕಿಲ. ಎಲ್ಲನೂ ಅಷ್ಟೇ ಫ್ರೆಂಡ್ಸ್. ನೋಡಿ, ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ ಅಷ್ಟೇ, ಚೆನ್ನಾಗಿರುತ್ತೆ. ಇಷ್ಟೇ ಖಾರ, ಇದು ಇಷ್ಟೇ ಮಸಾಲೆ ಹಾಕೋದು ನಾವು ಸಾರಿಗೆ. ನೋಡಿ ಇಷ್ಟೇ.
ಬಿಡ್ತೀನಿ ಕುಕ್ಕರ್ ಎಲ್ಲಿ ಚಾರ್ಜ್ ಬೇಕಾ?
ನೋಡಿ ಫ್ರೆಂಡ್ಸ್, ಸೊಪ್ಪೆಲ್ಲ ಬೆಂದಿದೆ, ಬೇಳೆ ಸೊಪ್ಪು ಎಲ್ಲ. ಇವಾಗ ಒಗ್ಗರಣೆ ಹಾಕ್ಬಿಟ್ಟು ಖಾರ ಹಾಕಿ ಕು ಒಂದೆರಡು ಕುದಿ ಕುದಿಸ್ಬಿಟ್ಟು ಇಳಿಸ್ಬಿಡೋದಷ್ಟೇ. ಹುಣಸೆಹಣ್ಣು ರುಬ್ಬಕ್ಕೆ ಹಾಕ್ಬಿಟ್ಟಿದ್ದೀವಿ ನಾವು, ಟೊಮೊಟೊ ಹಣ್ಣು ಹಾಕಲ್ಲ. ಇದು ಮಾಡಿ ತುಂಬ ಚೆನ್ನಾಗಿರುತ್ತೆ ಹುಳಿ, ಏನು ಜಾಸ್ತಿ ಮಸಾಲೆನೇ ಇರಲ್ಲ ಇದಕ್ಕೆ. ನೋಡಿ ಒಗ್ಗರಣೆಗೆ ಹಾಕ್ತಾ ಇದ್ದಾಳೆ ಕೋಕಿಲ. ಸಾಕು ಬಿಡು. ನೋಡಿ ಆ ಕಡೆ ಹಪ್ಳ ಮಾಡ್ತಾಯಿದ್ದೀವಿ. ಏನಾದ್ರು ತರಕಾರಿ ಪಲ್ಯನೂ ಮಾಡ್ಕೋತೀವಿ, ಬಟ್ ಇವತ್ತೇನೂ ಇಲ್ಲ. ಸ್ವಲ್ಪ ಮೌರ್ಯನ್ ಸ್ಕೂಲ್ ಹತ್ರ ಬುಕ್ಸ್ ತರಕ್ಕೆ ಹೋಗ್ಬೇಕಿತ್ತು, ಲೇಟ್ ಆಗೋಯ್ತು. ಅದಕ್ಕೆ ಹಪ್ಳ ಮಾಡ್ಕೋತಾ ಇದ್ದಾಳೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೊಂದು ಹುಳಿ, ಒಂದೆರಡು ಹಪ್ಳ, ಒಂಚೂರು ಉಪ್ಪಿನಕಾಯಿ ಇದ್ದರೆ ಸಾಕು ಊಟ. ಉಲ್ಟಾ ಹಾಕು, ಸೈಡ್ ಬೆಂದಿಲ್ಲ
ನಿಮಗೆ.
ನೋಡಿ ಫ್ರೆಂಡ್ಸ್. ಸಾಸು ಕರಿಬೇವು ಹಾಕಿದ್ಲು, ಸಾಸಿವೆ ಎಲ್ಲ ಪಟ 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 ಅಂತ ಇದೆ. ಸಾರು ಹಾಕ್ಬಿಡು, ಇದಾಕು, ಮೆತ್ತಗಾಕು. ನೋಡಿ ಏನಿಲ್ಲ, ಒಗ್ಗರಣೆ ಹಾಕೊಂಡು ಬೇರೆ ಪಾತ್ರೆಗೆ ಬಗ್ಗಿಸ್ಕೊತಾ ಇದ್ದಾರೆ ಅಷ್ಟೇ. ಕುಕ್ಕರಲ್ಲಿ ಬೇಯಿಸಿದ್ದಲ್ಲ, ಸೊ ಅದು ಬೇರೆ. ಈಗ ಖಾರ ಹಾಕ್ಬಿಡ್ತಾಳೆ ನೋಡಿ. ಖಾರ ಹಾಕಿ ಒಂದೆರಡು ಕುದಿ ಕುದಿಸಿದ ತಕ್ಷಣ ಆಯಿತು ಸಾರು. ನೋಡಿ ಒಗ್ಗರಣೆ ಎಲ್ಲ ಹಾಕಿದ್ದಾರೆ. ನೋಡಿ ಇದಾಕಿ ಫಸ್ಟ್ ಖಾರ ಅಷ್ಟೇ ಫ್ರೆಂಡ್ಸ್. ತೆಂಗಿನಕಾಯಿ, ಕಾ ಹುಳಿ ಸಾಂಬಾರು ಪುಡಿ, ಒಂಚೂರು ಹುಣಸೆಹಣ್ಣು. ಹುಳಿ ನಿಮ್ಗೆ ಎಷ್ಟು ಬೇಕೋ ನೋಡಿ ಹಾಕೊಳ್ಳಿ. ನೋಡಿ ಇದೆಲ್ಲ ಹಾಕಿ ಒಂಚೂರು ಉಪ್ಪು ಹಾಕಿ ಕುದಿಸ್ಬಿಟ್ರೆ ಸಾರು ಮುಗೀತು. ನೋಡಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಸಿದ ತಕ್ಷಣ ಸಾರು ರೆಡಿ. ನೋಡಿ ಫ್ರೆಂಡ್ಸ್, ಸಾರು ಕುದೀತಾ ಇದೆ, ಆಯ್ತಿದು. ಇನ್ನೊಂದು ಸ್ವಲ್ಪ ಕುದ್ರೆ ಮುಗೀತು. ನೋಡಿ ಚೆನ್ನಾಗಿ ಕುದೀತಾ ಇದೆ. ಇಷ್ಟೇ ಹುಳಿ ಇದು. ನೋಡಿ ಫ್ರೆಂಡ್ಸ್, ಊಟ ಇವಾಗ ಇದು ನಮ್ಮದು.
ನೋಡಿ ಫ್ರೆಂಡ್ಸ್, ನೋಡಿ ಹಪ್ಳ, ನೋಡಿ ಹಪ್ಳ.
ನೋಡಿ ಸಾಂಬಾರು, ತುಪ್ಪ, ಇಷ್ಟು ಇಷ್ಟು ಇವತ್ತೊಂದು ಊಟ ನಮ್ಮದು.